ಶುಭೋದಯ ಕರ್ನಾಡು, ಕಲರ್ಸ್ ಪ್ರಾಪರ್ಟೀಸ್ಗೆ ಸ್ವಾಗತ. ಹೇಗಿದೆ ಸ್ನೇಹಿತರೆ ಮನೆ? ಚೆನ್ನಾಗಿದೆ ನೋಡಿ. ನಮ್ಮದೇ ಕನ್ಸ್ಟ್ರಕ್ಷನ್ ಇದು. ಕೆಳಗಡೆ ಪಾರ್ಕಿಂಗ್ ಇದೆ, ಬೋರು ಇದೆ, ಒಂದು ರೂಮು ಕೂಡ ಇದೆ. ಬನ್ನಿ, ಮೇಲೆ ಎಲ್ಲ ಯಾವ ಥರ ಮಾಡಿದ್ವಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಮೇನ್ ಡೋರ್ ಟೀಕ್ ವುಡ್ ಇದೆ. ಸೀಲಿಂಗು ಎಂಟ್ರೆನ್ಸಲ್ಲಿ ಮಾಡ್ರನ್ನಾಗಿ ಟಚ್ ಕೊಟ್ಟಿದ್ದೀವಿ. ನೋಡಿ, ಆ ಥರ ಇದೆ ನೋಡಿ. ಇದು ಫ್ಲೋರಿಂಗು ವೆಟ್ರಿಫೈಡ್ ಟೈಲ್ಸು, ಆಮೇಲೆ ಲೈಟ್ಸು ನೋಡಿ, ವಿ ಪಿ ಒ ಪಿನಲ್ಲಿ ಮಾಡ್ರನ್ನಾಗಿ ಕೊಟ್ಟಿರೋಂಥದ್ದು. ಇದು ಟಿ ವಿ ಯೂನಿಟ್ಟು. ಲೈಟಿಂಗ್ಸ್ ಎಲ್ಲನೂ ಸಹ ಸೂಪರಾಗಿ ಬಂದಿದೆ. ಇದು ಪಿ ಒ ಪಿನಲ್ಲಿ ಕೊಟ್ಟಿರೋಂಥ ಡಿಸೈನ್ಸು. ಮತ್ತು ಇದು ಪೂಜಾ ಫುಲ್ಲು ಟೀಕ್ ವುಡ್ಡೇನೆ. ಒಳಗಡೆ ನೋಡಿ, ಲೈಟ್ಸ್ ಎಲ್ಲ ಯಾವ ಥರ ಮಾಡಿದ್ದೀವಿ. ವಿಡಿಯೋನ ಪೂರ್ತಿ ನೋಡಿ. ನಿಮಗೆ ಇಷ್ಟ ಆದರೆ, ಇದೇ ಥರ ಫಿನಿಶಿಂಗ್ ಬೇಕಂದರೆ ನಮಗೆ ಕಾಲ್ ಮಾಡಿ. ನೋಡಿ, ಸ್ಟೇರ್ ಕೇಸು ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಇದರಲ್ಲೂ ಕೂಡ ಮಾಡ್ರನ್ ಟಚ್ ಕೊಟ್ಟಿದ್ದೀವಿ. ಎಲ್ ಇ ಡಿ ಲೈಟ್ಸು, ಹಾಗೆಯೇ ನೋಡಿ ರೈಲಿಂಗ್ಸು, ಎಸ್ ಎಸ್ ರೈಲಿಂಗ್ಸು ಹಾಕಿದ್ದೀವಿ. ಸ್ಕೈ ರೂಫು ಯಾವ ಥರ ಇದೆ? ಸ್ಕೈ ಲೈಟ್ ಸೂಪರ್ ಅಲ್ಲ? ಅದರಲ್ಲಿ ತಿರುಗ್ತಾ ಇದೆ ನೋಡಿ ಲೈಟು. ಒಂದು ಸ್ವಲ್ಪ ಕೂಡ ಜಾಗವನ್ನು ವೇಸ್ಟ್ ಮಾಡದೆ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ನೋಡಿ, ಇದು ರೂಮ್ ಇದೆ. ಇಲ್ಲೂ ಕೂಡ ಬೆಡ್ರೂಮು, ಹಾಲು, ಕಿಚನ್ ಇದೆ. ನೋಡಿ, ವಾರ್ಡ್ರೋಬ್ಸ್ ಫಿನಿಶಿಂಗ್ ಹೆಂಗಿದೆ ನೋಡಿ ಸರ್. ಸೂಪರ್ ಲವ್ಲಿ ಕಲರು. ಒಂದು ಅಡಿ ಕೂಡ ಜಾಗವನ್ನು ವೇಸ್ಟ್ ಮಾಡದೆ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಹಾಗೆಯೇ ರಾಜ್ಯದ ಯಾವುದೇ ಮೂಲೆಯಲ್ಲಿ ಈ ಥರ ಕನ್ಸ್ಟ್ರಕ್ಷನ್ ಬೇಕಾದರೆ ನಮಗೆ ಕಾಲ್ ಮಾಡಿ. ಬನ್ನಿ, ಕಿಚನ್ ನೋಡ್ಕೊಂಬರೋಣ. ಕಿಚನ್ ಯಾವ ಥರ ಮಾಡಿದ್ದೀವಿ ನೋಡಿ. ಇಟಾಲಿಯನ್ ಕಿಚನ್ ಮಾಡಿದ್ದೀವಿ. ಲವ್ಲಿ ಕಲರು ಟೈಲ್ಸ್ ನೋಡ್ಬೋದು. ಆ ಫಿನಿಶಿಂಗ್ ನೋಡಿ ಯಾವ ಥರ ಕೊಟ್ಟಿದ್ದೀವಿ, ಮಾಡ್ರನ್ ಆಗಿದೆ. ಹಂಗೆ ಇನ್ನೊಂದು ರೂಮ್ ನೋಡ್ಕೊಂಡು ಹಂಗೆ ಬಾಲ್ಕನಿನೂ ತೋರಿಸ್ಬಿಡ್ತೀನಿ ಬನ್ನಿ. ನೋಡಿ, ಇದು ಮೇಲ್ಗಡೆ ರೂಮು. ಫ್ಲವರ್ ಡಿಸೈನ್ಸ್ ಕೊಟ್ಟಿದ್ದೀವಿ ಒಂದು ವಾಲ್ಗೆ. ಈ ರೂಮಲ್ಲೂ ಕೂಡ ವಾರ್ಡ್ರೋಬ್ ಫಿನಿಶಿಂಗ್ ಆಗಿದೆ ನೋಡಿ. ಪಿ ವಿ ಪಿ ಕೂಡ ಹೊಸದಾಗಿ ಏನಾದರೂ ಮಾಡಬೇಕಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ವಿ. ಇದು ನೋಡಿ ಬಾಲ್ಕನಿ, ಗ್ಲಾಸ್ ಹಾಕಿದೆ, ಎಸ್ ಎಸ್ ರೈಲಿಂಗ್ಸ್ ಹಾಕ್ಬಿಟ್ಟು. ಬೇಜಾರಾದಾಗ ಐದು ನಿಮಿಷ ಹೊರಗಡೆ ಬಂದು ನಿಂತ್ಕೊಂಡ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಇದೇ ಅದರ ಕನ್ಸ್ಟ್ರಕ್ಷನ್ ಬೇಕಂದ್ರೂ ಕಾಲ್ ಮಾಡಿ. ಈ ಮನೆ ಸೇಲ್ಗಿದೆ. ಸಪೋರ್ಟ್ ಮಾಡಿ, ಬಡವ್ರ ಮಕ್ಕಳನ್ನ ಬೆಳೆಸಿ.